Hello guys, welcome to my channel. ಎಲ್ರಿಗೂ ಚೈತ್ರ ಕನ್ನಡ ವ್ಲಾಗ್ಸಿಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರು, ನಮ್ಮ ಪಾಪು ಎಲ್ಲ ಪ್ರೀಮೆಚೂರ್ ಇದೆ, ವೆಯ್ಟ್ ಗೇನ್ ಆಗ್ತಾ ಇಲ್ಲ, ಏನು ಮಾಡೋದು ಹಾಗೆ ಅಂತ ಎಲ್ಲ ಅಂದ್ಬಿಟ್ಟು. ಸೊ ಪ್ರೀಮೆಚೂರ್ ಅಂತ ಅಂದ್ರೆ ವೆಯ್ಟ್ ಗೇನ್ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಒಂದೊಂದು ಮಕ್ಕಳು ಬೇಗ ಪಿಕಪ್ ಆಗ್ತಾರೆ, ಒಂದೊಂದು ಮಕ್ಕಳು ತುಂಬ ಸ್ಲೋ, ಎರಡು ವರ್ಷ ಐದು ವರ್ಷ ಆದ್ರೂ ಕಮ್ಮಿನೇ ಅಂತ ಡಾಕ್ಟರ್ ಹೇಳ್ತಾ ಇದ್ರು. ನಾವು ಹೋದಾಗ್ಲೂ ನಮ್ಮ ಮಗ ಅಂತೂ ತುಂಬಾ ಸಣ್ಣ ಇದ್ದ. ಈಗ ಸಾಲಿಡ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಇಂಪ್ರೂವ್ ಆಗ್ ಆಗಿದ್ದಾನೆ ಆಗ್ತಿದ್ದಾನೆ. ಈಗ ಮೊನ್ನೆ ತಾನೇ ಜ್ವರ ಎಲ್ಲ ಬಂದಿತ್ತು, ಈಗ ಮತ್ತೆ ಸಣ್ಣ ಆಗ್ಬಿಟ್ಟಿದ್ದಾನೆ, ವೆಯ್ಟ್ ಎಲ್ಲ ಕಮ್ಮಿ ಆಗಿದೆ. ಹಾಗೆ ಇದು ನಾವು ಹೇಗೆ ಮಾಡ್ತಾ ಇದ್ದೆ ಅಂತ ಅಂದರೆ, ನಮಗೆ ವೆಯ್ಟ್ ಗೇನ್ ಆಗೋಕ್ಕೆ ಡಾಕ್ಟ್ರು ಏನು ಮಾಡಿದ್ರು ಅಂತ ಅಂದರೆ, ನಮ್ಮದು ಮಿಲ್ಕ್ ಏನಿದೆ ಅದು ಸಾಕಾಗ್ತಾ ಇರಲಿಲ್ಲ ಪಾಪುಗೆ. ಸೊ ಹಾಗಾಗಿ ನಾನು ಫಾರ್ಮುಲಾ ಮಿಲ್ಕ್ ಸರ್ ಡಾಕ್ಟರ್ ಏನಿದ್ರು ಅವರು ಸಜೆಸ್ಟ್ ಮಾಡಿದರು ಪ್ರೀ ನ್ಯಾನ್ ಅಂತ ಅಂದ್ಬಿಟ್ಟು, ಅದು ಪ್ರೀಮೆಚೂರ್ಸ್ಗೆ ಕೊಡೋದು. ಅದನ್ನು ಅವನಿಗೆ ಫಸ್ಟಿಂದನೂ ಅದೇ ಕೊಡ್ತಾ ಇದ್ವಿ. ಫಸ್ಟು ಆ್ಯಕ್ಚುಲಿ ಅವನಿಗೆ ಇದು ಬ್ರೆಸ್ಟ್ ಮಿಲ್ಕಿಂದ ನಮ್ಗೆ ಅದು ಸಾಕಾಗ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾವು ಬೈ ಮಾಡ್ತಾ ಇದ್ವಿ. ಕೆಲವೊಂದು ಟ್ರಸ್ಟ್ ಇರುತ್ತಲ್ಲ ಆ ಥರದ್ದೆಲ್ಲ ಕೊಡೋವಂಥದ್ದು. ಬಟ್ ವೆರಿ ಕಾಸ್ಟ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ನು ಪ್ರೀಮೆಚೂರ್ ಆಗಿರೋದ್ರಿಂದ ಅದು ಫಾರ್ಮುಲಾ ಮಿಲ್ಕ್ ಬೇಡ, ಅದು ಅಷ್ಟು ಸೇಫ್ ಆಗಿರಲ್ಲ, ಬ್ರೆಸ್ಟ್ ಮಿಲ್ಕ್ ಆದ್ರೇ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾವು ಅದನ್ನು ಬೈ ಮಾಡ್ತಾ ಇದ್ವಿ ನಾವು. ಏಕೆಂದರೆ ನನಗೆ ಅವಾಗ ತುಂಬ ಟೆನ್ಷನಲ್ಲಿ ಮತ್ತು ಸ್ಟ್ರೆಸ್ಸಲ್ಲಿದ್ದಾಗ ನನಗಷ್ಟು ಜಾಸ್ತಿ ಎಕ್ಸ್ಪ್ರೆಸ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವು ವಿಧಿ ಇರಲಿಲ್ಲ, ಬೈ ಮಾಡಬೇಕಾಗಿತ್ತು. ಫಿಫ್ಟಿ ಎಮ್ ಎಲ್ಗೆ ಒಂದೂವರೆ ಸಾವಿರ ಆಯಿತಾ. ಫಿಫ್ಟಿ ಎಮ್ ಎಲ್ಗೆ ಬರೀ ಒಂದೂವರೆ ಸಾವಿರ. ಮಕ್ಳಿಗೆ ಸ್ಟಾರ್ಟಿಂಗ್ ಹುಟ್ಟಿದಾಗ ಅದು ಜಾಸ್ತಿ ಕೊಡ್ತಾ ಇರಲಿಲ್ಲ, ಒಂದು ಬಾಟಲ್ ಒಂದು ಎರಡು ದಿವಸ ಬರೋದು. ಬಟ್ ಆಮೇಲೆ ಆಮೇಲೆ ಅದು ಗ್ರ್ಯಾಜುಯಲಿ ಜಾಸ್ತಿ ಹಾಕ್ಬೇಕು ಮಾಡಬೇಕು, ನಾವು ಜಾಸ್ತಿ ಎಮ್ ಎಲ್ ಕೊಡಬೇಕಾಗತ್ತೆ. ಹಾಗಾಗಿ ಅದು ನಮಗೆ ಅದು ಎನ್ I C ಯುನಲ್ಲಿದ್ದಾಗ ಸ್ವಲ್ಪ ಅದನ್ನು ಕೂಡ ಖರ್ಚು ಬಂತು. ಅದಾದಮೇಲೆ ನಾವು ಮನೆಗೆ ಕರ್ಕೊಂಡು ಬಂದಮೇಲೂ ಒಂದು ಎರಡು ತಿಂಗಳವರೆಗೂ ಅದನ್ನು ನಾವು ಇದು ಮಾಡಿದ್ವಿ. ಬಟ್ ಆಮೇಲೆ ಅದು ಸ್ವಲ್ಪ ಜಾಸ್ತಿನೇ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಾ ಬಂತು ನಮಗೆ. ಸೊ ಹಾಗಾಗಿ ನಾವು ಡಾಕ್ಟ್ರ್ ಹತ್ರ ಮಾತಾಡಿದ್ವಿ, ಇನ್ಮೇಲೆ ಇದು ಫಾರ್ಮುಲಾ ಮಿಲ್ಕ್ ಅಥವಾ ಆಲ್ಟರ್ನೇಟಿವ್ ಏನು ಮಾಡ್ಬೋದು ಅಂತ ಅಂದ್ಬಿಟ್ಟು. ಸರ್ ಹೇಳಿದ್ರು, ನಮ್ಮ ಡಾಕ್ಟರು ಫಾರ್ಮುಲಾ ಮಿಲ್ಕೆ ಕೊಡಿ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಅದು ಅಫೋರ್ಡ್ ಮಾಡೋಕ್ಕೂ ಕಷ್ಟ ಆಗುತ್ತೆ ನಮಗೂ ಜಾಸ್ತಿ ದಿವಸ ಅಂತ ಅಂದ್ಬಿಟ್ಟು ನಾವು ಫಾರ್ಮುಲಾ ಮಿಲ್ಕಿಗೆ ಹೋದ್ವಿ. ಅಥವಾ ಇವನಿಗೆ ಸೂಟ್ ಆಗುತ್ತಾ ಇಲ್ವಾ ಫಸ್ಟು ಟೆಸ್ಟ್ ಮಾಡಬೇಕು. ಒಂದೊಂದು ಮಕ್ಕಳು ಏನಾದರೂ ಕನ್ಸ್ಯೂಮ್ ಮಾಡ್ತಾರೆ, ಒಂದೊಂದು ಒಂದು ಸೆಕೆಂಡ್ ಒಂದೊಂದು ಮಕ್ಕಳು ಅದನ್ನು ಇಷ್ಟಪಡ್ತಾರೆ, ಒಂದೊಂದು ಮಕ್ಕಳು ಅದು ಇಷ್ಟಪಡೋದಿಲ್ಲ, ವಾಕ್ಲಿಸ್ತಾರೆ, ಇಲ್ಲ ತಗೊಳ್ಳಲ್ಲ, ಇಲ್ಲ ಇಂಡೈಜೆಷನ್ ಆಗುತ್ತೆ, ಪ್ರಾಬ್ಲಮ್, ವಾಮಿಟಿಂಗ್ ಆ ಥರದ್ದೆಲ್ಲ ಬರುತ್ತೆ, ಆ ಥರನೂ ಆಗುತ್ತೆ, ನೋಡಿ ಒಂದೆರಡು ಸತಿ ಟ್ರೈ ಮಾಡಿ ನೋಡಿ ಅಂತ ಅಂದರು. ದೇವ್ರ ದಯ ಸದ್ಯ ಇವನಿಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆಗಲಿಲ್ಲ. ಸ್ವಲ್ಪ ಸ್ಪಿಟಪ್ ಎಲ್ಲ ಇರ್ತಿತ್ತು, ಬಟ್ ಅದು ಕಾಮನ್ನು, ಅದಕ್ಕೆಲ್ಲ ಏನಿಲ್ಲ. ಮಾಮೂಲಿ ಬ್ರೆಸ್ಟ್ ಮಿಲ್ಕ್ ಕುಡ್ದಾಗಲೂ ಮಕ್ಕಳು ಮಾಡ್ಕೊತಾರೆ, ಅದೆಲ್ಲ ಕಾಮನ್ನು, ಏನಾಗಲ್ಲ ಅಂತ ಹೇಳಿದರು. ಫಾರ್ಮುಲಾ ಮಿಲ್ಕಲ್ಲೂ ಮಾಡ್ಕೊತಾರೆ, ಏನಾಗಲ್ಲ, ಜಾಸ್ತಿ ಮಾಡ್ಕೊಬಾರ್ದು ಮೂಗಲ್ಲಿ ಆ ಥರ ಎಲ್ಲ ಬರೋದು ಅಂತ ಅಂದಿದ್ರು. ಸೊ ಇದು ಓಕೆ ಅವನಿಗೆ.
ಅವನಿಗೆ ಅದು ಸೆಟ್ ಆಯಿತು. ಸೊ ಇವಾಗವರೆಗೂ ಅವನಿಗೆ ಬ್ರೆಸ್ಟ್ ಮಿಲ್ಕ್ ಜೊತೆಗೆ ಅದನ್ನು ಕೂಡ ಕೊಡ್ತೀವಿ. ಏಕೆ ಅಂತ ಅಂದರೆ ಅದು ಒಂದು ಜಾಸ್ತಿ ಕ್ವಾ ಈಗ ಬೆಳೀತಾ ಇರ್ತಾರಲ್ಲ, ಸೊ ಜಾಸ್ತಿ ಕ್ವಾಂಟಿಟಿ ಬೇಕಾಗುತ್ತೆ, ಜಾಸ್ತಿ ಎಮ್ ಎಲ್ ಬೇಕಾಗಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅವನಿಗೆ. ಹಾಗೆ ಇವಾಗ ಸಾಲಿಡ್ ಸ್ಟಾರ್ಟ್ ಮಾಡಿರೋದ್ರಿಂದ ರಾಗಿ ಸರಿ ಕೊಡ್ತೀವಿ. ಇವನಿಗೆ ಅನ್ನ ಅಷ್ಟು ಸೆಟ್ ಆಗಲಿಲ್ಲ. ಒಂದು ಎರಡು ಮೂರು ಸತಿ ಟ್ರೈ ಮಾಡಿದೆ ಅನ್ನನ ಇವನಿಗೆ ಅನ್ನ ಕೊಡೋದಕ್ಕೆ. ದಾಲ್ ಕಿಚಡಿ ಥರ ಮಾಡಿ, ಬೇರೆ ಪ್ಲೇನ್ ಅನ್ನನೂ ಮಾಡಿ, ಅದರೆಲ್ಲ ಟ್ರೈ ಮಾಡಿದೆ. ತಿನ್ನ ತಿಂತಾನೆ, ಲಾಸ್ಟಿಗೆ ಫುಲ್ಲು ವಾಮಿಟ್ ಮಾಡ್ಕೊಂಡ್ಬಿಡ್ತಾನೆ. ತಿನ್ಸಿದ್ದು ವೇಸ್ಟ್ ಆಗುತ್ತೆ. ಆಮೇಲೆ ವಾಮಿಟ್ ಮಾಡ್ಕೊಂಡಾಗ ದೊಡ್ಡವ್ರಿಗೂ ವಾಮಿಟ್ ಮಾಡಿದಾಗಲೇ ಎಷ್ಟು ಗಂಟ್ಲೆಲ್ಲ ಹಿಂಗಾಗ್ತಿರತ್ತೆ, ಹೊಟ್ಟೆ ಹಿಂಗಾಗ್ತಾ ಇರುತ್ತೆ, ಪಾಪ ಇನ್ನು ಮಕ್ಕಳು ಹೇಳ್ಕೊಳಕ್ಕಾಗಲ್ಲ ಅಲ್ಲ. ಅದಕ್ಕೆ ನಾನು ಅದು ಸ್ಟಾಪ್ ಮಾಡಿಬಿಟ್ಟು ರಾಗಿ ಸರಿನೇ ತಿಂತಾನೆ, ಅದೇ ತಿನ್ಸೋಣ ಒಂದು ಟೂ ಟೈಮ್ಸ್ ಆದ್ರೂ ಅಂತ ಅಂದ್ಬಿಟ್ಟು ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಅದಾದಮೇಲೆ ಈಗ ರಾಗಿ ಸರಿನೇ ಕೊಡ್ತಾಯಿದ್ದೀವಿ. ಸ್ವಲ್ಪ ಹಸುವಿನ ತುಪ್ಪ ಹಾಕ್ತೀವಿ, ನಾಟಿ ಹಸುವಿನ ತುಪ್ಪ. ಅದು ಅರ್ಧ ಲೀಟ್ರ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವು, ಊರಲ್ಲಿ ಸಿಗುತ್ತೆ. ಸೊ ಅದು ಊರಿಂದ ತರಿಸಿ ನಾವು ಹಾಕ್ತಿದ್ದೀವಿ. ಅದೂ ಸ್ವಲ್ಪ ವೆಯ್ಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಮಕ್ಳಿಗೆ ಮೂಳೆಗಳಿಗೆ ಸ್ಟ್ರಾಂಗ್ ಮಾಡುತ್ತೆ. ಬಾಣ್ತಿರು ನಾವು ತೊಗೋಬೋದು, ಅದು ಇನ್ನೂ ಒಳ್ಳೆಯದು. ಅಮ್ಮಂದಿರು ತೊಗೊಂಡ್ರೆ ಮೂಳೆ ಎಲ್ಲ ಸ್ಟ್ರೆಂತ್ ಆಗುತ್ತೆ. ಏಕೆಂದರೆ ನಮಗೆ ಸಿ ಸೆಕ್ಷನ್ ಆಗಿರುತ್ತೆ ಅಥವಾ ನಾರ್ಮಲ್ ಡೆಲಿವರಿ ಯಾವುದಾದ್ರೂ ಪರವಾಗಿಲ್ಲ, ತುಂಬ ಬ್ಲಡ್ ಲಾಸ್ ಆಗಿರುತ್ತೆ ನಮಗೆ, ಬೋನ್ಸ್ ಎಲ್ಲ ವೀಕ್ ಆಗಿರುತ್ತೆ, ಅಷ್ಟು ಸ್ಟ್ರೆಂತ್ ಇರಲ್ಲ ಮೊದಲಷ್ಟು ನಮಗೆ ಮಕ್ಕಳಾದ್ಮೇಲೆ. ಸೊ ಹಾಗಾಗಿ ತೊಗೊಂಡಾದ್ಮೇಲೆ ಆ ಥರ ಎಲ್ಲ ನಾವು ಆ ಥರ ತುಪ್ಪನೆಲ್ಲ ಕನ್ಸ್ಯೂಮ್ ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ನಾನು ಅದನ್ನು ತೊಗೊತಾ ಇರ್ತೀನಿ ಅವಾಗವಾಗ ತುಪ್ಪನ ಅನ್ನಕ್ಕೆ ಎಲ್ಲ ಸಾಂಬಾರು ಮಾಡಿದಾಗ ಅದರಲ್ಲೇ ಒಗ್ಗರಣೆ ಹಾಕೋದು, ಆ ಥರ ಎಲ್ಲ ನಾನು ಕನ್ಸ್ಯೂಮ್ ಮಾಡ್ತಾಯಿರ್ತೀನಿ. ಮಕ್ಕಳಿಗೆ ಅದು ವೆಯ್ಟ್ ಗೇನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, ರಾಗಿ ಸರಿನೂ ಹೆಲ್ಪ್ ಆಗುತ್ತೆ. ಆಮೇಲೆ ಈಗ ರಾಗಿ ಸರಿಗೆ ಬರೀ ರಾಗಿ ಅಲ್ಲ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು, ಕಾಳುಗಳು ಅದನ್ನೆಲ್ಲ ಮಿಕ್ಸ್ ಮಾಡಿ ಎಲ್ಲ ಹಾಕ್ತಾರಲ್ಲ, ಸರಿ ಮಾಡಿ ಅಮ್ಮಂದಿರಿಗೆಲ್ಲ ಗೊತ್ತಿರುತ್ತಲ್ಲ, ಹಳೆ ಹಳೆಗೆ ಎಲ್ಲ ಅವಾಗೆಲ್ಲ ಮಾಡ್ತಾಯಿದ್ರಲ್ಲ ಆ ಥರದ್ದೆಲ್ಲ. ಸೊ ಆ ಥರ ಎಲ್ಲ ಅಮ್ಮ ಮಾಡಿಕೊಡ್ತಾರೆ. ಸೊ ಅದು ಎಲ್ಲ ಮಾಡ್ತೀನಿ. ಸೊ ಫಾರ್ಮುಲಾ ಮಿಲ್ಕಿಂದ ಅವನು ಸ್ವಲ್ಪ ವೆಯ್ಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆದ. ಈಗ ಒಂದು ಮಕ್ಳಿಗೆ ಒಂಥರ ಆದರೆ ಇನ್ನೊಂದು ಮಕ್ಳ ಬಾಡಿ ಇನ್ನೊಂದು ಥರ ಇರುತ್ತೆ. ಕಂಪ್ಯಾರಿಸನು ಮಾಡೋಕ್ಕೆ ಹೋಗಬಾರ್ದು. ಅವ್ರವ್ರ ಬೆಳವಣಿಗೆ, ಫ್ಯಾಮಿಲಿದು ಜೀನ್ಸ್ ಹೋಗುತ್ತೆ, ಅಪ್ಪ ಅಮ್ಮ ಹೇಗಿರ್ತಾರೆ, ಇಲ್ಲ ಫ್ಯಾಮಿಲಿ ಹೆಂಗಿರುತ್ತೆ. ನನ್ನ ಮಗ ಸೇಮ್ ಅವ್ರ ಡಿಟೋ ಅವ್ರ ಅಪ್ಪನ ಥರನೇ, ನೋಡೋಕ್ಕಾಗಲಿ ಮುಖ ಎಲ್ಲ ಫುಲ್ ಡಿಟೋ ಅವ್ರ ಅಪ್ಪನ ಥರನೇ. ಸೊ ಯಜಮಾನ್ರು ಸ್ವಲ್ಪ ಹೈಟು ವೆಯ್ಟ್ ಎಲ್ಲ ಜಾಸ್ತಿ, ಚಿಕ್ಕ ವಯಸ್ಸಿಂದನೂ ಅವ್ರು ಹಂಗೇನೆ ಇರೋದು. ಸೊ ಇವನು ಸ್ವಲ್ಪ ಅದೇ ಥರನೇ, ಬಟ್ ಇವನು ಸ ಹುಟ್ಟಿದಾಗ ತುಂಬ ಸಣ್ಣ ಇದ್ದ. ಆಮೇಲೆ ಇವನಿಗೆ ಫಾರ್ಮುಲಾ ಮಿಲ್ಕ್ ಫೀಡ್ ಮಾಡ್ತಾ ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅದು ಒಂದು ಮಕ್ಳಿಗೆ ಆಗ್ಬೋದು, ಇನ್ನೊಂದು ಮಕ್ಳಿಗೆ ಆಗ್ದಲೇ ಇರ್ಬೋದು. ಬಟ್ ಡಿಪೆಂಡ್ಸ್ ಅವ್ರ ಬಾಡಿ ನೇಚರ್ ಹೇಗಿದೆ, ಜೀನ್ಸು ಅದೂ ಮ್ಯಾಟ್ರ್ ಆಗುತ್ತೆ. ಪ್ರೀ ಮೆಚೂರ್ಸ್ಗಂತೂ ತುಂಬಾ ಆ ಥರದ್ದು ಮ್ಯಾಟ್ರ್ ಆಗುತ್ತೆ. ಡಾಕ್ಟರ್ ಆ ಥರ ಹೇಳಿದರು ನಮಗೆ. ಎರಡು ವರ್ಷದವರೆಗೂ ಟೈಮ್ ಇರುತ್ತೆ ಅವ್ರಿಗೆ ನಾರ್ಮಲ್ ಮಕ್ಳ ಥರ ಅಂತ ಹೇಳಿದರು. ಗ್ರೋತಿಗಾಗಿರ್ಬೋದು, ಡೆವಲಪ್ಮೆಂಟ್ಗಾಗಿರ್ಬೋದು, ಬಾಡಿ ವೆಯ್ಟು ಎಲ್ಲ ಸೇರಿ ಟೂ ಇಯರ್ಸ್ವರೆಗೂ ಟೈಮ್ ಇರುತ್ತೆ ಅಂತ ಹೇಳಿದರು. ಅದಾದಮೇಲೆ ಇನ್ನೇನು ಹೇಳ್ಬೋದು, ತುಂಬ ಜನ ಕೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು.
ನೇತ್ರ ಅನ್ನೋರು ಮತ್ತು ಇನ್ನೊಬ್ಬರು ರೇಖಾ ಅನ್ನೋರು ಮೇಲ್ ಮಾಡಿದರು ನನಗೆ. ವಾಟ್ ಇನ್ಸ್ಟಾಗ್ರಾಮಲ್ಲೂ ತುಂಬ ಜನ ನನಗೆ ಕೇಳಿದರು, ವೆಯ್ಟ್ ಗೇನ್ ಆಗೋಕ್ಕೆ ಏನು ಮಾಡ್ತಾ ಇದ್ದೀರಾ ಅಂತ ಎಲ್ಲ ಅಂದ್ಬಿಟ್ಟು. ಒಂದೊಂದು ಮಗು ಒಂದೊಂದು ಥರ ಇರುತ್ತೆ, ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಿ ಮಾಡೋಕ್ಕೆ ಹೋಗ್ಬೇಡಿ ಅಂತಲೇ ಡಾಕ್ಟ್ರು ಫಸ್ಟೇ ಹೇಳಿದರು. ಅದರಲ್ಲೂ ಪ್ರೀಮೆಚ್ಯೂರ್ಸ್ ಅವರು ಒಬ್ಬರು ದಪ್ಪ ಆಗ್ತಾರೆ, ಒಬ್ಬರು ಎಷ್ಟು ವರ್ಷ ಆದ್ರೂ ಸ್ವಲ್ಪ ನಿಧಾನಕ್ಕೆ ದಪ್ಪ ಆಗ್ತಾರೆ. ದಪ್ಪ ಆಗೋದೇ ಪ್ರೊಸೆಸ್ ಲೇಟ್ ಆಗುತ್ತೆ, ಹೈಟು ಎಲ್ಲ ಸ್ವಲ್ಪ ಕಮ್ಮಿ ಇರ್ತಾರೆ, ಅದು ಎಲ್ಲ ಏನೇನೋ ತುಂಬ ಮ್ಯಾಟ್ರ್ ಆಗುತ್ತೆ. ನಮಗಂತೂ ಅನಿಸುತ್ತೆ ಅಯ್ಯೋ ಯಾಕಾದರೂ ಪ್ರೀಮೆಚ್ಯೂರಪ್ಪ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, it's happen ಅಷ್ಟೇ, ಅದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ನನಗೆ ಏನು ಯಾರು ಕೇಳಿದ್ರು ಅದನ್ನು ಹೇಳಿದ್ದೀನಿ. ನನ್ನ ಪಾಪದ ಬಗ್ಗೆ ಕೇಳಿದ್ದು ಹೇಗೆ ಮಾಡಿದ್ರಿ ಅಂತ ಅಂದ್ಬಿಟ್ಟು. ಸೊ ನಾನು ಫಾರ್ಮುಲಾ ಮಿಲ್ಕ್ ಕೊಡ್ತಾಯಿದ್ದೆ. ಹಾಗೆ ಈಗ ಅವನಿಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ವಿ, ರಾಗಿ ಸರಿ ತುಪ್ಪ ಎಲ್ಲ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀವಿ ಅವನಿಗೆ ಫುಡ್ಗೆ. ಬಟ್ ಅವ್ನಿಗೆ ಏನೇ ರಾಗಿ ಸರಿ ತಿನ್ಸಿದ್ರು ಹಾಲು ಅವನಿಗೆ ಕುಡಿಲೇಬೇಕು, ಇಲ್ಲಾಂದರೆ ಅವ್ನಿಗೆ ಅಷ್ಟು ಏನದು ಸ್ಟಮಕ್ ಫುಲ್ ಅನ್ಸಲ್ಲ ಅವನಿಗೆ. ಸೊ ಹಾಲು ಕುಡಿದ್ರೇ ಅವನಿಗೆ ಸ್ವಲ್ಪ ಸಮಾಧಾನ. ಹಾಗಾಗಿ ಮತ್ತು ಅವನಿಗೆ ಸ್ವಲ್ಪ ವಿಟಮಿನ್ಸ್ ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಸಿರಪ್ಸು ಎಲ್ಲ ಡ್ರಾಪ್ಸಸ್ ಎಲ್ಲ ಪ್ರಿಮೆಚೂರ್ಸ್ಗೆ ಆಲ್ಮೋಸ್ಟ್ ಕೊಟ್ಟಿರ್ತಾರೆ ಅಂದ್ಕೊತೀನಿ. ನಮ್ಮ ಪಾಪುಗೆ ಮತ್ತು ನಮ್ಮ ಜೊತೆಲಿ ಈಗ ಅವರು ಆ ಪಾಪುಗೂ ಎಲ್ಲ ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಿದ್ರು. ಸೊ ಹಾಗಾಗಿ ಅದನ್ನು ಮಿನರಲ್ಸು ವಿಟಮಿನ್ಸ್ ಎಲ್ಲ ಇರುತ್ತಲ್ಲ, ಸೊ ಅದರಿಂದನೂ ಅವರು ಪೌಷ್ಟಿಕಾಂಶನೇ ಸಿ ಪೌಷ್ಟಿಕಾಂಶತೆ ಸಿಕ್ಕಿ ತುಂಬ ಚೆನ್ನಾಗಿ ಬಾಡಿ ಡೆವಲಪ್ ಆಗ್ಬೋದು ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ನಾನು ಅನ್ಕೊತೀನಿ. ಹಾಗೆ ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ನಾನು ವೆಯ್ಟ್ ಗೇನ್ ಆಗೋದಕ್ಕೆ ಏನು ಕೊಡ್ಬೋದು ಆಲ್ಟರ್ನೇಟಿವ್. ಈಗ breast milk best first breast milk ಚೆನ್ನಾಗಿ ಬರ್ತಿದೆ ಅಂತ ಅಂದರೆ ಅದೇ ಕಂಟಿನ್ಯೂ ಮಾಡ್ಬೋದು. ಅದಕ್ಕಿಂತ ಸೂಪರ್ ಫುಡ್ ಇನ್ಯಾವುದೂ ಇಲ್ಲ ಜಗತ್ತಲ್ಲಿ ಮಕ್ಕಳಿಗೆ ಅಂತ ಹೇಳ್ಬೋದು. ಬಟ್ ಅನ್ಫಾರ್ಚುನೇಟ್ಲಿ ಅದು ಸಾಕಾಗ್ತಾ ಇಲ್ಲ, ಇಲ್ಲ ಬರ್ತಾ ಇಲ್ಲ ಅಂತ ಅಂದಾಗ ಏನು ಮಾಡೋಕ್ಕಾಗಲ್ಲ, ಆಲ್ಟರ್ನೇಟಿವ್ಸ್ ಹುಡುಕ್ಲೇಬೇಕಾಗತ್ತೆ ಅಮ್ಮಂದಿರು. ಸೊ ಹಾಗಾಗಿ ಅದು ಫಾರ್ಮುಲಾ ಮಿಲ್ಕ್ ಹೋಗಲೇಬೇಕಾಗಿತ್ತು ನಾವು. ಹಾಗಾಗಿ ಫಾರ್ಮುಲಾ ಮಿಲ್ಕ್ ಕೊಡ್ಬೋದಾ ಬೇಡವಾ ಅನ್ನೋದನ್ನು ಡಾಕ್ಟರೇ ಹೇಳ್ತಾರೆ. ಯಾಕೆ ಅಂತ ಅಂದರೆ ನಿಮ್ಮ ಮಿಲ್ಕ್ ಅವರಿಗೆ ಸಾಕಾಗ್ತಾ ಇಲ್ಲ ಅಂತ ಅಂದಾಗ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ, ನೀವು ಅವರನ್ನು ಕೇಳಿ ನೋಡಿ ಕೊಡ್ಬೋದಾ ಬೇಡವಾ, ಅಥವಾ ವೆಯ್ಟ್ ಕರೆಕ್ಟಾಗಿದ್ದಾನ. ಒಂದೊಂದು ಮಕ್ಕಳು ನೋಡೋಕ್ಕೆ ಸಣ್ಣನೇ ಇರ್ತಾರೆ, ಬಟ್ ವೆಯ್ಟ್ ಕರೆಕ್ಟಾಗಿರ್ತಾರೆ, ಬೋನ್ಸ್ ವೆಯ್ಟ್ ಇರುತ್ತೆ. ಬಟ್ ಅವರು ಹೈಟಿಗೆ ತಕ್ಕನಂಗೆ ಅವ್ರ ಏಜಿಗೆ ಅಂದರೆ ಎಷ್ಟು ಮಂತ್ಸ್ ಇದ್ದಾರೆ ಅದ್ರ ತಕ್ಕನಂಗೆ ಕರೆಕ್ಟಾಗೇ ಇರ್ತಾರೆ, ಬಟ್ ನೋಡೋಕ್ಕೆ ಮಾತ್ರ ಸಣ್ಣನೇ ಇರ್ತಾರೆ. ಅದು ಒಂದೊಂದ್ಸತಿ ಅದು ನಮ್ಮ ಪಾಪನು ಫಸ್ಟ್ ಸ್ಟಾರ್ಟಿಂಗ್ ಹಂಗೇನೆ ಇದ್ದ, ಮನೆಗೆ ಬಂದಮೇಲೆ ಸ್ವಲ್ಪ ನೋಡೋಕೆ ಫುಲ್ಲು ಸಣ್ಣ, ಬಟ್ ವೆಯ್ಟ್ ಕರೆಕ್ಟಾಗಿದ್ದ. ಮಂತ್ಲಿ ಒಂದೊಂದು ಕೆ ಜಿ ಕರೆಕ್ಟಾಗಿ ಬರ್ತಾ ಇದ್ದ, ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ಇಲ್ಲ ಮುಕ್ಕಾಲು ಮುಕ್ಕಾಲು ಕೆ ಜಿ ಆ ಥರ ಕರೆಕ್ಟಾಗಿ ಬರ್ತಾ ಇದ್ದ. ಬಟ್ ಅದು ನೋಡೋಕ್ಕೆ ತುಂಬಾ ಸಣ್ಣ ಇದ್ದ ನೋಡೋದಕ್ಕೆ ಅವಾಗ. ಅದಕ್ಕೇ ಡಾಕ್ಟ್ರು ಏನು ವರಿ ಮಾಡ್ಕೊಂಬೇಡಿ, ಒಂದೊಂದು ಕೆ ಜಿ ವೆಯ್ಟ್ ಬಂದರೆ ಸಿಕ್ಸ್ ಮಂತ್ಸ್ವರೆಗೂ ಓಕೆ ಅಂತ ಹೇಳಿದ್ದಾರೆ, ಅದು ಪರವಾಗಿಲ್ಲ ಅಂತ. ಸೊ ಅದಕ್ಕೆ ನಾವು ಅಷ್ಟೇನು ಇದು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಕರೆಕ್ಟಾಗಿ ಇದ್ದಾನಲ್ಲ ಬಿಡು, ಸಣ್ಣ ನೋಡೋಕೆ ಸಣ್ಣ ಇದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡ್ವಿ ನಾವು. ಅದು ಮುಖ್ಯ ಆಗಿದ್ದು ಡಾಕ್ಟ್ರು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಡಾಕ್ಟರ್ಸ್ನ ಕೇಳಿ, ನೀವು ಕನ್ಸಲ್ಟ್ ಮಾಡ್ತಾ ಇರ್ತೀರಲ್ಲ ಪೀಡಿಯಾಟ್ರಿಷನ್ಸ್ನ, ಹೀಗೆ ಸ್ವಲ್ಪ ವೆಯ್ಟ್ ಗೇನ್ ಆಗೋದಕ್ಕೆ, ವೆಯ್ಟ್ ಕಮ್ಮಿ ಇದ್ದಾನೆ ಅಂತ ಅಂದರೆ ವೆಯ್ಟ್ ಗೇನ್ ಆಗೋಕ್ಕೆ ಏನು ಮಾಡೋದು, ಯಾವ ಥರ ಅವನಿಗೆ ಫುಡ್ ಕೊಡೋದು, ಸಾಲಿಡ್ ಇದ್ದರೆ, ಸಾಲಿಡ್ ಸ್ಟಾರ್ಟ್ ಆಗಿದ್ದರೆ, ಇಲ್ಲ ಇನ್ನೂ ಚಿಕ್ಕ ಮಕ್ಕಳಿದ್ರೆ ಯಾವ ಥರ ಏನು ಮಾಡ್ಬೋದು ಅನ್ನೋದನ್ನ ಕೇಳಿ ನೋಡಿ. ಡಾಕ್ಟರ್ಸ್ನ ಹೇಳ್ತಾರೆ, ಅವರೇ ಸಜೆಸ್ಟ್ ಮಾಡ್ತಾರೆ. ಬಟ್ ಏನು ಹೇಳೋದು ಅಂತಂದರೆ, ಪ್ರೀ ಮೆಚೂರ್ಸ್ ಆಗಿರಲಿ ಅಥವಾ ಬೇರೆ ಮಕ್ಕಳು ನಾರ್ಮಲ್ ನೈನ್ ಮಂತ್ಸಿಗೆ ಹುಟ್ಟಿರೋ ಮಕ್ಕಳಾಗಲಿ, ಎಲ್ಲರ ಬಾಡಿನೂ ಡಿಫ್ರೆಂಟ್ ಇರುತ್ತೆ. ಅವ್ರವ್ರ ಡಿ ಎನ್ ಎ, ಜೀನ್ಸ್ ಎಲ್ಲ ಮ್ಯಾಟ್ರ್ ಆಗುತ್ತೆ. ಬೆಳವಣಿಗೆ ಒಬ್ಬೊಬ್ರು ಮಕ್ಕಳದು ಒಂದೊಂದು ಥರ, ಕಂಪ್ಯಾರಿಸನ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು ಅಂತ ಹೇಳ್ತೀನಿ. ಸೊ ಇದು ವಿಡಿಯೋ ಎಲ್ಲ ನೀವು ಕೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಸೊ ಇದು ನಿಮಗೋಸ್ಕರ ಮಾಡಿದ ವಿಡಿಯೋ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.